ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಸಿಗುವುದಿಲ್ಲೋ, ಅದು ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ. ನನ್ನ ಮಗಳು ದಿನಕ್ಕೊಂದು ಓಣಿ, ನನ್ನ ಮಗಳು ದಿನಕ್ಕೊಂದು ಓಣಿ ತಿರುಗುದು ಬಿಡೋದಿಲ್ರಿ, ಅದು ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ.
ಏ ಮಾತು ಹಾಡಿದರೆ ಮುತ್ತು ಹೊಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ದೊಡ್ಡ ದೊಡ್ಡ ಪ್ಯಾಟ್ಯಾಗ ಕುದುರೆ ಒಡೆಯತರ, ದೊಡ್ಡ ದೊಡ್ಡ ಪ್ಯಾಟ್ಯಾಗ ಕುದುರೆ ಒಡೆಯತರ, ಪೊಲೀಸರಿಡುತ್ತಿಲ್ಲೋ, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ.
ಇವನು ಅವನ ಲಂಗು ಲಗಾಮಿಲ್ದ ಕುದ್ರಿ ಹಂಗ ಎಕ್ಕಡ್ ಬೇಕ ಅಕ್ಕಡ್ ಜಿಗ್ಯಾಕತ್ತಾಳಲ್ರಿ ಈ ಮೋನಿಕಾ ಅಂತೀನಿ. ನನಗಂತೂ ಒಂದೂ ಗೊತ್ತಾಗಲ್ದು. ಒಮ್ಮೆ ನೋಡಿದ್ರ ಆ ಬೆಂಕಿ ಬೆನ್ ಹತ್ತಿರ್ತಾಳ, ಈಗ ನೋಡಿದ್ರ ನಮ್ಮ ಸಾಹುಕಾರ ಬೆನ್ ಹತ್ತಾಳ. ಹ್ಞೂ, ಈಗ ನೋಡಿದ್ರ ಆ ವಿರೋಧ ಪಕ್ಷದ ಉಪನಾಯಕ ಸೂರ್ಯನ ಬೆನ್ ಹತ್ಯಾಳ್ರಿ. ಹ್ಞೂ, ಅವ್ನು ಅದಕ್ಕ ಅಂತಾರ್ರಿ ಬಲ್ಲವರು, ನೀ ಕುದುರೆ ನೆಲೆ ಮತ್ತು ನೀರಿನ ನೆಲೆ ಎರಡೂ ಸಿಗಬಹುದು, ಆದ್ರೆ ಈ ಹೆಣ್ಣಿನ ನೆಲೆ ಸಿಗೋದು ಭಾಳ ಕಷ್ಟ ಐತ್ರಿ. ನಾವು ನನ್ನ ಮಗಳೊಂದು ಬ್ಯಾಡ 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 ಅಂದ್ರು ಬಿ ಅದೇನೋ ಇನ್ಕಮ್ ಟ್ಯಾಕ್ಸಿಗೆ ಮ್ಯಾಚ್ ಮಾಡ್ಬೇಕಂತ ರೊಕ್ಕದಾಗ ಒಂದು ಹೊಲ ಬೇರೆ ಹಿಡ್ದಾಳ. ಅದಕ್ಕ ಉತ್ತಾಕ ಬಿತ್ತಾಕ ಬೆಳಿ ತೆಗ್ಯಾಕ ಒಬ್ಬ ಕೃಷಿ ಪಂಡಿತ್ ಬೇಕಾಗ್ಯದ್ರಿ. ಹುಡ್ಕಾಕತ್ತೀನಿ, ಇನ್ನ ಸಿಗವಲ್ಲಗ್ಯಾನ.
ಓ, ನಿಮ್ಮದು ನಾನಾ ಮಾಡ್ತೀನ್ರಿ.
ನಮ್ಮದು ನೀನೇ ಮಾಡ್ತೀಯ? ಏಯಪ್ಪ, ಆಗಂಗಿಲ್ಲ.
ಹಂಗ ಅನ್ಬ್ಯಾಡ್ರಿ, ಒಂದ ಒಂದ್ ಚಾನ್ಸ್ ಕೊಟ್ಟು ನೋಡ್ರಿ. ಒಂದ್ ತಿಂಗಳದಾಗ ಮೊಳಕಿ ಒಡಸಿ 3 ತಿಂಗಳದಾಗ ಮುಂದಕ್ಕೆ ಮಾಡಿ ಕೈಯಾಗ ಕೊಟ್ಟು ಬಿಡ್ತೀನ್ರಿ.
ಏ ತಮ್ಮ, ಇದು ನಿನ್ನ ಕೈಲೇ ಆಗಂಗಿಲ್ಲ.
ಯಾಕಾಗಂಗಿಲ್ಲ?
ಯಾಕಂದ್ರ ಇದ್ರಾಗ ನೀ ಇನ್ನ ಹೊಸ ಹುಡುಗದಿ.
ಏ ಚಾರ್ಲಿ ಅವ್ರ.
ತಮ್ಮ, ಅದಕ್ಕೆ ಇನ್ನ ಬಾಳ ಅನುಭವ ಬೇಕು. ನಿಮ್ಮಂತ ಮಳ್ಳು ನನ್ನ ಮಕ್ಕಳಿಗೆ ನಾ ಏನಾರ ಮಾಡಾಕ ಕೊಟ್ರ ಆ ಹೊಲಕ್ಕ ಹೆಂಗ ಉತ್ತದು ಬಿತ್ತದು ಬೆಳಿ ತೆಗೆದು ನಿಮ್ಮಂಥವ್ರಿಗೆ ಗೊತ್ತಿರಂಗಿಲ್ಲ.
ಓ ಚಾರ್ಲಿ ಅವ್ರ.
ಅಲ್ಲ ಅವನ ಒಮ್ಮೆ ವೀರಭದ್ರನೇ ಆಯ್ತಲ್ಲ ತಮ್ಮ.
ನೋಡ್ರಿ ಚಾರ್ಲಿ ಅವ್ರ, ನನಗೇನಾರ ಅನ್ರಿ ಸಹಿಸ್ಕೋತೀನಿ, ಆದ್ರ ನಾ ಹೊಲ ಮಾಡೋ ಉದ್ಯೋಗದಾಗ ಮಾತ್ರ ಏನ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ನಾ ಸಣ್ಣಾಗಿದ್ದಾಗ ಹಿಡಿದು ಎತ್ತಿದ ಕೈ ಇದೀನಿ ಮಗ, ಎತ್ತಿದ ಕೈ. ನಿಮ್ಮ ಹೊಲದಾಗ ನಂದು ಉದ್ದಾನ ಮೀರಿ ಮೀರಿ ಮಿಂಚೋ ನೇಗಿಲು ಇಳಿಸಿ ಹೊಡ್ಯಾಗತ್ತ ಅಂದ್ರ ನೋಡ್ರಿ, 2 ಸಾರಿ ಅರ್ತಿ ಹೊಡೆದು ಒಮ್ಮೆ ಹದ ನೋಡಿ ಬೆದಿ ನೋಡಿ ಬಿತ್ತದ ಅಂದ್ರ ತಿಳಿರಿ, 3 ತಿಂಗಳದಾಗ ಬೆಳಿ ಫಿಕ್ಸ್. ಆಜು ಬಾಜುದವ್ರ ಹೊಲದಾಗ ಇನ್ನೂ ನಾಟ್ರಿತೈತೋ ಇಲ್ಲ ಗೊತ್ತಿಲ್ಲ.
ಬಟ್ ನಿಮ್ ಹೊಲದಾಗ 100% ಬೆಳೆ ಆಗಿರ್ತೈತ್ರಿ.
ಹಾ, 100% ಗ್ಯಾರಂಟಿ.
ಹಂಗೇನಾರ ನಿಮಗ್ ಡೌಟ್ ಇದ್ರ ನಿಮ್ ಮಗಳಲ್ಲ ಆಕಿಗ ಕೇಳಿ ನೋಡ್ರಿ.
ಹೊಲ ಅವನು ನನ್ನ ಮಗಳಿಗನು ನಿನ್ನ ನೇಗಿಲ ತುದಿ ತೋರಿಸಿದಂದಂಗಾತು.
ನಾ ಇನ್ನೂ ತೋರ್ಸಿಲ್ರಿ. ನಾವ್ ಆಜು ಬಾಜುದವ್ರದಿಂದ ಕೇಳ್ಕೊಂಡಳ ನನ್ನ ಪವರ್ ಹೆಂಗೈತಿ ಅಂತ. ಚಾರ್ಲಿ ಅವ್ರ ಏನ ಹೇಳ್ರಿ, ಆದ್ರೂ ನಿಮ್ ಬುರ್ಸ್ ಮಡ್ಯಾಗ ಕರ್ಕಿ ಬಾಳ ಬೆಳೆಸಿರಪ್ಪ.
ಹೊಲ ಅವನು ನೀ ಯಾವಾಗ ನೋಡಿದ್ರೆ ಕರ್ಕಿ ಹೊಲ?
ನಿಮ್ ಮಗಳ ಎತ್ತಿ ತೋರ್ಸ್ಯಾಳ್ರಿ.
ಹಾ, ಏನ್ ಎತ್ತಿದಳು?
ಹೊಲಕ್ ಹಚ್ಚಿದ ಬೇಲಿ ರೀ.
ಅವನವನ್ ಎಲ್ಲ
ನನಗ ಈಗ ನನಗ ಟೈಮ್ ಇಲ್ಲ, ಇನ್ನೊಮ್ಮೆ ಮಾಡಾಕ್ ಬಂದ ನೋಡ್ತೀನಿ ಅಂದೆ.
ಅವ್ವ ಏನ್ ಮಾಡಾಕು?
ಗಳೆ ರೀ ಗಳೆ.
ಹಂಗನು ಟಿಮ್ಮಿಟ್ಟು ಬಡಿಬೇಡ.
ಇಲ್ರಿ ಇಲ್ರಿ, ನೀವು ಈ ಸದ್ ನೋಡೇ ಹೋಗ್ಬೇಕು. ಇನ್ನೊಮ್ಮೆ ಬರತ್ನಾಳಿಗೆ ನಿಮ್ಮ ನೇಗಲ್ ತುದಿ ಇಟ್ಟಿಡ್ತಿರೋ ಇಟ್ಟಿಡ್ತಿರೋ ಅಂತೇಳಿ ಕರಿಕಿಗೆ ಸೈಜ್ ನೋಡ್ಕೊಂಡು ಹೋರಿ ಅಂತೇಳಿ ಎತ್ತಿ ತೋರ್ಸದಲ್ರಿ.
ಆ
ಅದಕ್ಕತ್ತ ಎತ್ತಿ ನೋಡಿ ಬಂದ್ರಿ.
ಏನು ಎತ್ತಿದೆವೋ?
ಹೊಲಕ್ ಹಚ್ಚಿದ ಬೇಲಿ ರೀ ಬೇಲಿ.
ಅವನು ಎಲ್ಲ ಗೇಮ್ ಫಿಕ್ಸ್ ಮಾಡ್ಕೊಂಡೇ ಬಂದಾನ್ರಿ ಈ ಮಗ. ಅವನವನು ಬರ್ಲಿ ಬರ್ಲಿ ಬರ್ಲಿ, ನನ್ನ ಮಗಳೊಂದು ಈ ಕಡೆನೇ ಬರಾಕತ್ತೈತಿ. ಅವನವನು ನನ್ನ ಪರ್ಮಿಷನ್ ಇಲ್ದೆ ಅವನವನು ಇವನಿಗೆ ಹೆಂಗ ಎತ್ತಿ ಎತ್ತಿ ತೋರಿಸಿ.
ಏನ ಥಳ ಥಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ. ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಎನ್ನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ಏಯ್
ದುನಿಯ ಪೀಸ ನೀ ಬಾಳ ನೈಸ, ಗೊಳಸರ ಹುಡುಗರು ಕೊಡತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋದು ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋದು ಎತ್ತಾರ.
ಏಯ್ ಸ್ಟಾಪ್ ಕಟಾಪ್. ಅಲ್ಲ, ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಸಿಕ್ಕಬೇಕಾದಲ್ಲಿ ಎಬ್ಸೆ ಬಿಡ್ತೇಲೆ ನಿನ್ನ ಗಾನ ಭಜಾನ.
ಅಪ್ಪಾಜಿ, ಪಪ್ಪ,
ಹೇಳಮ್ಮ, ಹೇಳ್ಕೊಟ.
ನೀ ಇಲ್ಲದೇನ?
ಹಾ, ಇಲ್ಲೇ ಅದೇನಿ.
ನಾನು ಎಲ್ಲೆಲ್ಲೆಲ್ಲೆಲ್ಲೋ ಹುಡ್ಕ್ಯಾಡ್ ಬಂದೆ. ಹೋಗ್ಲಿ ಬಿಡಪ್ಪ, ನಮ್ ಪಾರ್ಟ್ನರ್ ಜೊತೆಗೆ ಏನೇನೋ ಮಾತಾಡಕತ್ತಿಯಲ್ಲ, ಏನು?
ಮಾಡಬೇಡವ, ಬಾಳ ಮೂರ್ಖ ಅವ ಅದಾನಲ್ಲ ನಮ್ಮ ಹೊಲ ಕಟ್ಟ ಪಾರ್ಟ್ನರ್ ನಿನ್ನ ಲೈಫ್ನಾಗ ಅಲ್ಲ ಮತ್ತ ಅಲ್ಲವ, ಅವನಿಗೆ ನನ್ನ ಪರ್ಮಿಷನ್ ಇಲ್ಲದೆ ಹ್ಯಾಂಗ ಎತ್ತಿ ಎತ್ತಿ ತೋರಿಸಿದು.
ಬ್ಯಾಡ
ಅನ್ನ.
ಬ್ಯಾಡ ಬ್ಯಾಡ ಬ್ಯಾಡ.
ಏ ಅನ್ನ ಏನಾಗುದಿಲ್ಲ ಅನ್ನ. ಏ ಅನ್ನು ಅನ್ನು ನೀ ಅಂದ್ರ ಹೇಳ ನಿಮ್ಮ ಅಪ್ಪನ.
ಹಿಂಗ್ಯಾಕೆ ಎತ್ತಿ ತೋರ್ಸು ನಿಮ್ಮ ಅವನು. ನೀ ಎತ್ತೇನದು ಗೊತ್ತು,
ನೀ ಅಂದ್ರ ನನ್ನ ಕೌಂಟರ್ ಐತಿ.
ನನ್ನ ಪರ್ಮಿಷನ್ ಇಲ್ಲದೆ ಹ್ಯಾಂಗೆ ಎತ್ತಿ ತೋರ್ಸು?
ಏನದು?
ಕರಿಕಿ ಹೊಲ
ಯಪ್ಪ ಹಿಂಗ ಕೇಳ ನಿಮ್ಮವನ, ಹಿಂಗ ಕೇಳ.
ಯವ್ವ, ನಾ ಹಿಂಗೆ ಕೇಳಿನು ನಿಮ್ಮ ಅಪ್ಪನ.
ನಿನಗಿನ್ನೂ ಗೊತ್ತಿಲ್ಲ ಅದ್ರ ಸುದ್ದಿನ.
ಏನದು?
ನಮ್ಮೂರಾಗ ಬಂದ್ ನೋಡೋ ಹಿಂದ, ನಮ್ಮೂರಾಗ ಇವ್ರು ಮಾಡಾಕ ಭಾಳ ಅಂದ್ರ ಭಾಳ ಫೇಮಸ್ ಅದಾರ.
ಹ್ಮ್
ಅಷ್ಟ ಅಲ್ಲ, ಇವ್ರ ಹಾಕಿದ ಬೀಜ ಒಂದು ಹುಸಿನ ಬರಂಗಿಲ್ಲ ಅಂತ.
ಹ್ಮ್ ಹ್ಮ್ ಯವ್ವ, ಇವ ಏನ ಬಾರಿ ಯವ್ವ, ಇವ್ರ ಅಪ್ಪನಂತವ್ರು ಅದಾರ ನಮ್ಮ ಊರಾಗ. ಅಲ್ಲಿ ಅನ್ನೋ ನಮ್ಮ ಸಿದ್ದರಾಯ ಮಾಮ, ಅವನವನ್ ಹಾತರಾಗ 10 ಎಕರೆ ಹೊಲದ್ದು ಹೊಲ ಹೊಡೆದು ಎಳಿಸಿಟ್ಟನ. ಅವನಕ್ಕಿಂತ ಭಾರಿ ಅದಾರ ನೀ ಊರಾಗ.
ಈ ನನ್ನ ಮಂಗ್ಯ ಮಗ ಚಾರ್ಲಿ ನನ್ನ ಕೆಲಸ ಕೆಡ್ಸಂಗ್ ಕಾಣ್ತಾನ. ಇವನಿಗೆ ಒಂದು ಟಮಾಟಿ ಕಟ್ ಹಾಕಿ ಒಡಮರ್ಗಿ ಡಾವ್ ಹಾಕಿ ನನ್ನ ಒಳಗೆ ತೊಗೊಂಡ್ರ ಈ ಫಿಗರ್ ಏನಾರ ನನ್ನ ಕೆಲಸಿಗೆ ಬರ್ತದ. ಓ ಚಾರ್ಲಿ ಅವ್ರ, ಸ್ವಲ್ಪ ಕಿಲ ಎರಡು ಹೆಜ್ಜೆ ಬರ್ರಿ.
ಹಾ ಹೇಳಪ್ಪ.
ನೋಡ್ರಿ ಚಾರ್ಲಿ ಅವ್ರ, ಹೊಸೂರಾಗ ಐದು, ಹಾಳ್ ತೆರ್ಯಾಗ ಐದು, ಹಿಂಗ ಐದು ಬರತ್ನ್ಯಾಗ ಕಲ್ಲಿ ಕಟ್ಟಿ ಮನಿ ಕಲ್ಲವ ನಿಮಗೆ ಹೊರಗೆ ಜೋಪಡಿ ಹಾಕೊಂಡು ಕೈಲಿಗತ್ತಿಳ್ರಿ, ನಿಮ್ಮನ್ನ ಕೇಳಾಗತ್ತಿಳ್ರಿ.
ಹಾ ಏನಂತು?
ನೋಡ್ರಿ ಚಾರ್ಲಿ ಅವ್ರ, ನೀವೇನಾರ ನನಗೆ ನಿಮ್ಮ ಹೊಲ ಹಚ್ಚದ್ರಿ ಅಂದ್ರ ಹಕ್ಕಿ ಹೊಡ್ಯಾಕು ಅಕ್ಕಿಗೆ ಹೇಳ್ತೀನಿ, ಕಸ ತೆಗ್ಯಾಕು ಅಕ್ಕಿಗೆ ಹೇಳ್ತೀನಿ, ಹತ್ತಿ ಬಿಡಿಸಾಕು ಅಕ್ಕಿಗೆ ಹೇಳ್ತೀನಿ,
ಏನಾಗತ್ತನ?
ಹತ್ತಿ ಬಿಡಿಸಾಕು ಅಕ್ಕಿಗೆ ಹೇಳ್ತೀನಿ. ನೀವು ಅಪ್ಪಿ ತಪ್ಪಿ ಹೊತ್ತು ಮುಣಗಿ ಮುಂಜಾನೆ ಏನಾರ ಹೊಲಕ್ಕೆ ಬಂದ್ರಿ ಅಂದ್ರ ಆಕಿಗೆ ಚಾ ಪಾಣಿ ಮತ್ತು ನಿಮ್ಮದು ಏನಾರೆ ಎಲ್ಲ ನಾ ಆಕಿಗೆ ಹೇಳಿಬಿಡ್ತೀನಿ ರೀ. ಟಾಟು ಟೋಟಲ್ ನಿಮಗೆ ನೋಡ್ತಾಳ.
ಓ, ಇದು ಮೊದಲೇ ಹೇಳಬೇಕಿದ್ದು. ಯವ್ವ ಮಗಳ, ನೀ ಹೊಲ ಯಾವಾಗ ಬಿತ್ತಿಸ್ತಿ, ಪೂಜೆ ಯಾವಾಗ ಮಾಡಿಸ್ತಿ ಅನ್ನೋದು ಫಿಕ್ಸ್ ಮಾಡ್ಕೊ. ನಾ ಒಂಜರ ಹಿಂಗ ಹೋಗಿ ಹಿಂಗ ಬರ್ತೀನಿ.
ಯಾಕೋ
ಮತ್ತ ನೀ ಮನೆ ಕಡೆ ನಡಿಯ, ಮತ್ತೆಲ್ಲರ ಹಾದಾಗ ಯಾರ್ಯಾರ ಸಿಕ್ರಂದ್ರ ಎತ್ತಿ ಎತ್ತಿ ತೋರ್ಸಾಕ್ ಹೋಗ್ಬೇಡ.
ಪ್ಲೇಟ್ ಚೇಂಜ್ ಆತಲ್ಲ ಇದು. ಏನು ಏನು?
ಹೊಲ ಹೊಲದ ಬೇಲಿ
ನಾ ಎತ್ತಿ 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 ನಾ ತೋರ್ಸಂಗಿಲ್ಲ, ನೀ ಹೋಗಿ ಎತ್ತಿ ಎತ್ತಿ ಬಡಿ ಹೋಗಲ್ಲಿ.
ಹೊಲ್ಯಾ.
ಹೋಗ್.
ಮುಕುಂದ, ನಮ್ಮಪ್ಪಗ ಒಂದ ಮಾತ್ನಾಗ ಈ ನಮ್ನ ಟರ್ನ್ ಪಾಯಿಂಟ್ ಹೊಡ್ದಂಗ ಮಾಡಿದಲ್ಲ, ಹೆಂಗ ಅಂತ?
ನಿಮ್ಮ ಅಪ್ಪನ ಮಾಳ ನನ್ನ ಮಗಂದು ಏನೈತೆ ಅಂತ ನನಗೆ ಗೊತ್ತಿಲ್ಲ ಏನ?
ಏನು?
ಅವ ಯಾವ ಟೈಮಿಗೆ ಯಾವ ಸಂದರ್ಭಕ್ಕೆ ಯೂಸ್ ಮಾಡ್ಬೇಕು ಅದ ಅಷ್ಟ ಯೂಸ್ ಮಾಡ್ತೀನಿ ಲೇ ಮದರಂಗಿ.
ಹೋಗ್ಲಿ ಬಿಡು, ಮಳಿ ಒಂದು ಆಗೊಂದು ಈಗೊಂದು ಬರಂಗ್ ಕಾಣತೈತೆ, ಸ್ವಲ್ಪ ಬಿತ್ತಾಕ ತಯಾರು ಮಾಡ್ಕೊಂಡಿ ಇಲ್ಲ?
ಆ ನಿನ್ನ ಹೊಲದಾಗ ಈಗ ಬೀಜ ಗೊಬ್ಬರ ಹಾಕಿದ್ರು ವೇಸ್ಟ್ ಆಗುತ್ತಲೇ ಹುಡುಗಿ.
ಯಾಕ?
ಯಾಕಂತ ಕೇಳ್ತಲ್ಲೇ ಮಳ್ಳಿ ಹಳ ಮಳ್ಳಿ. ಆ ನಿನ್ನ ಕರ್ಕಿ ಪಡದಾಗ ಈಗ ಎಷ್ಟು ಬೀಜ ಗೊಬ್ಬರ ಹಾಕಿದ್ರು ಮಂಗ ಮಾಯಾಗಿ ಹೋತಾವ.
ಮತ್ ಯಾಕ ತಡ ಮಾಡ್ತಿ? ನನ್ನ ಕರ್ಕಿ ಹೊಲ್ದಾಗ ಕರ್ಕಿ ಗಿತ್ತಾಕ ನಿನ್ನ ಸಾಮಾನ ತಯಾರು ಮಾಡಿಬಿಡು. ನೋಡ್ ಮುಕುಂದ, ನೀ ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ಗೊತ್ತಿಲ್ಲ, ಒಟ್ನಾಗ ಪೀಕ್ ಬರ್ಬೇಕು, ವರ್ಷನಾಗ ಅಡ್ಡಾಡ ಅಟ್ಟ ಸಾಕ್ ನನಗೆ.
ನೀ ಇಟ್ಟು ಪರ್ಮಿಷನ್ ಯಾಡ್ಯಾಕ ಮೂರ್ ಮೂರ್ನು ತೆಗಿತೀನಿ. ಇಟ್ಟು ಪರ್ಮಿಷನ್ ನೀ ಕೊಟ್ಟಿ ಅಂದ್ರ ತಿಳ್ಕೊ, ಇನ್ನ ತಿಂಗಳ 15 ದಿನದಾಗ ಹೊಲ್ದ ಆಕಾರ ಫುಲ್ ಚೇಂಜ್. ಅಲ್ಲಿವರೆಗೂ ಒಂದು ಜಾಡಸಲ.
ಅಲ್ಲಿವರೆಗೂ ಮತ್ತ್ಯಾಕ ತಡ, ಜಾಡ್ಸ ಬಿಡ.
ಜಾಡ್ಸ್.